Vakratunda Mahakaya Suryakoti Samaprabha Nirvignam Kuru Me Deva Sarvakaryeshu Sarvada.
ಓಂ ವಿಘ್ನ ನಿವಾರಕ ಗಣಪ ನಿನಗೆ ನಾವು ಶರಣು, ನಿನ್ನ ಪೂಜೆಯು ನಮಗೆ ಉತ್ಸಾಹದ ಕ್ಷಣವು. ನೈವೇದ್ಯ ರೂಪದಲ್ಲಿ ಮೋದಕವನ್ನು ನೀಡಿ ಮಾಡುವೆವು ನಿನ್ನ ಜಪವ ಭಕ್ತಿಯಿಂದ ಹಾಡಿ. ಜೈ ಗಣೇಶ ಶ್ರೀ ಗಣೇಶ, ಜೈ ಗಣೇಶ ಶ್ರೀ ಗಣೇಶ ಜೈ ಮಂಗಳ ಮೂರುತಿ, ಬೇಡುವೆವು ನಿನ್ನಲ್ಲಿ ಸ್ವೀಕರಿಸು ಆರತಿ. ಜೈ ಗಣೇಶ ಶ್ರೀ ಗಣೇಶ. ಕುಂಕುಮ ಚಂದನ ಲೇಪನ ನಿನಗೆ ಅರ್ಪಣೆ, ಭಕ್ತರ ಬೇಡಿಕೆ ಹರಿಸೋ ಗೌರಿಯ ಪುತ್ರನೇ, ಅಷ್ಟ ಸಿದ್ಧಿಯ ದಾತ ಅಸುರರ ಕೊಂದವನೇ, ತಪ್ಪುಗಳ ನೀ ಕ್ಷಮಿಸೋ ತಂದೆ ಗಜಮುಖನೇ. ಜೈ ಗಣೇಶ ಶ್ರೀ ಗಣೇಶ, ಜೈ ಗಣೇಶ ಶ್ರೀ ಗಣೇಶ ಜೈ ಮಂಗಳ ಮೂರುತಿ, ಬೇಡುವೆವು ನಿನ್ನಲ್ಲಿ ಸ್ವೀಕರಿಸು ಆರತಿ. ಜೈ ಗಣೇಶ ಶ್ರೀ ಗಣೇಶ. ಏಕದಂತ ಏಕಾಕ್ಷರ ಶಿವಸುತನು ನೀನು, ಗಜಕರ್ಣ ಗಜವಕ್ರ ಗಜಾನನ ನೀನು, ವಕ್ರತುಂಡ ವಿದ್ಯಾಪತಿ ವಿಷ್ಣು ಪ್ರಿಯ ನೀನು, ಸಿದ್ಧಿ ವಿನಾಯಕ ಬಾಲ ಚಂದ್ರ ಲಂಬೋದರ ಸಕಲವೂ ನೀನೇ. ಜೈ ಗಣೇಶ ಶ್ರೀ ಗಣೇಶ, ಜೈ ಗಣೇಶ ಶ್ರೀ ಗಣೇಶ ಜೈ ಮಂಗಳ ಮೂರುತಿ, ಬೇಡುವೆವು ನಿನ್ನಲ್ಲಿ ಸ್ವೀಕರಿಸು ಆರತಿ. ಜೈ ಗಣೇಶ ಶ್ರೀ ಗಣೇಶ. ನಿನ್ನ ಪಾದ ಚರಣಕ್ಕೆ ಸಾಷ್ಟಾಂಗ ವಂದನೆ, ಕಣ್ಣುಗಳಲ್ಲಿ ತುಂಬಿದೆ ನಿನದೇ ರೂಪ, ಪ್ರೇಮ ಭಾವದಲ್ಲಿ ಹರ್ಷದಿ ಪೂಜಿಸುವೆ ಭಕ್ತರಿಗೆ ಆಶೀರ್ವದಿಸೋ ನೀ ಗಣಪ. ನೀನೇ ತಾಯಿ ತಂದೆಯು ನೀನೆ, ನೀನೇ ಬಂಧು ಸ್ನೇಹಿತ ನೀನೆ, ನೀನೇ ವಿದ್ಯೆಯು ಸಂಪತ್ತು ನೀನೆ, ನೀನೇ ಎಲ್ಲವೂ ನನ್ನ ದೈವ ನೀನೆ. ಕಾಯವಾಚ ಮನಸ ಇಂದ್ರಿಯಗಳಿಂದ ಬುದ್ಧಿ ಆತ್ಮ ಸ್ವಭಾವದಿಂದ ಮಾಡುವುದೆಲ್ಲವೂ ಪರಮಾತ್ಮ ಸೇವೆಯಲ್ಲಿ ಸರ್ವಸ್ವ ಅರ್ಪಿಸುವೆ ಹೇ ನಾರಾಯಣ. ಅಚ್ಯುತ ಕೇಶವ ರಾಮ ನಾರಾಯಣ, ಕೃಷ್ಣ ದಾಮೋದರ ವಾಸುದೇವ ಹರಿ, ಶ್ರೀಧರ ಮಾಧವ ಗೋಪಿಕಾ ವಲ್ಲಭ ಜಾನಕಿ ನಾಯಕ ರಾಮಕೃಷ್ಣ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.